ನಾನು ಈ ವರ್ಷ ಎಲ್ಲೂ ಯಾವ ಗಣೇಶ ಹಬ್ಬಕ್ಕೂ ಹೋಗ್ಲಿಲ್ಲ. ಆದ್ರೆ ನನಗೆ 25 ವರ್ಷದಿಂದ ನೀವು ಬಂದಿದ್ರಿ. ನಾನು ಎಸ್.ಎಂ. ಕೃಷ್ಣರವರ ಸಂಪುಟದಲ್ಲಿದ್ದಾಗ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಇದ್ದೆ. ಆಗ ಇಲ್ಲಿಗೆ ಬಂದಿದ್ದೆ. ಆ ಫೋಟೋನ ಬಂದು ನಂಜೇಗೌಡರು ಮತ್ತು ಅವರೆಲ್ಲ ಸ್ನೇಹಿತರೆಲ್ಲ ಬಂದು ತೋರಿಸಿ ನನ್ನನ್ನು ಕರೆದ ಮೇಲೆ ನಿಮ್ಮ ಊದಾರಕ್ಕೆ, ನಿಮ್ಮ ಜೈಕಾರಕ್ಕೆ ಯಾವುದಕ್ಕೂ ಬರಲಿಲ್ಲ. ನಿಮ್ಮ ಪ್ರೀತಿಗೆ ಬಂದಿದ್ದೀನಿ, ನಿಮ್ಮ ವಿಶ್ವಾಸಕ್ಕೆ ಬಂದಿದ್ದೀನಿ. ನಂಜೇಗೌಡರನ್ನ ಎರಡನೇ ಬಾರಿ ತಾವು ಎಲೆಕ್ಷನ್ ಗೆಲ್ಸಿದ್ರಿ. ಬಹಳ ಕಡಿಮೆ ಅಂತರದಿಂದ ಗೆದ್ದಿರ್ಬೋದು. ನಾನು ಎರಡನೇ ಬಾರಿ ಗೆದ್ದಾಗ ನಾನು ಬರೀ 565 ಓಟಲ್ಲಿ ಗೆದ್ದಿದ್ದೆ. ಈ ವರ್ಷ ಗೆದ್ದಾಗ 1,23,000 ಓಟಲ್ಲಿ ಗೆದ್ದೆ ನಾನು. ಜನಕ್ಕೆ ಸೇವೆ ಮಾಡಿದ್ರೆ ಜನ ಉಳಿಸ್ಕೊಳ್ತಾರೆ. ದೇವರು ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಇವತ್ತು ನಂಜೇಗೌಡರು ಮಾತಾಡ್ಬೇಕಾದ್ರೆ ನಿಮ್ಮ ಊರಿನ ಅನೇಕ ವಿಚಾರಗಳು, ಈ ಕ್ಷೇತ್ರದ ಅಭಿವೃದ್ಧಿಗೆ ಕೊಟ್ಟ ಮಾತು ಇವೆಲ್ಲ ಕೂಡ ತಮ್ಮ ಹತ್ರ ಹಂಚ್ಕೊಂಡ್ರು. ಬಹಳ ಸಂತೋಷ. ಆದ್ರೆ ನೀವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ರಾತ್ರಿ ಆದ್ರೂ ಕೂಡ ಕಾಯ್ಕೊಂಡಿದ್ದೀರಿ. ನನಗೆ ಎಷ್ಟೇ ಕೆಲಸ ಇದ್ರೂ ಕೂಡ ಬಹಳ ಅಭಿಮಾನಪೂರ್ವಕವಾಗಿ ಬಂದಿದ್ದೇನೆ. ಎಲೆಕ್ಷನ್ ಟೈಮಲ್ಲಿ ಕೆಲವು ಕ್ಷೇತ್ರಗಳಿಗೆ ಬಂದಿದ್ದೆ ನಾನು. ಇಲ್ಲಿಗೂ ಬಂದಿದ್ದ, ಇಲ್ಲಿಗೂ ಬಂದಿದ್ದೆ ನಾನು. ಹೇಗೆ ಎಲ್ಲೆಲ್ಲಿ ತಿರುಗುದ ನನಗೆ ಗೊತ್ತಿಲ್ಲ, ಬಂದಿದ್ದಂತೆ. ಆಗ ಒಂದು ಮಾತು ಹೇಳಿದೆ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದರೆ ಮಾತ್ರ ಚಂದ ಅಂತ ಹೇಳಿದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಯಾಕೆ ಶೀಟು ಬಿಡ್ತೀರಿ ಸುಮ್ಮನೆ, ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿ ಇದ್ದಕ್ಕೆ ಈ 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದೇವೆ. ನಿಮ್ಮ ಮನೆಯಲ್ಲಿ ಉಚಿತವಾಗಿ 200 ಯೂನಿಟ್ ವರೆಗೂ ಕೂಡ ಉಚಿತವಾಗಿ ವಿದ್ಯುತ್ ಶಕ್ತಿ ಕೊಡ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ಕೂಡ ನನ್ನ ತಾಯಿಂದಿರಿಗೆ, ಸೋದರಿಯರಿಗೆ ಎಲ್ಲ 2,000 ರೂಪಾಯಿ ಕೊಡ್ತಾ ಇದ್ದೀವಿ. ಕೊಡ್ತಾ ಇದ್ದೀವಿ ಏನಮ್ಮ?
ಎಲ್ಲರೂ ಕೂಡ ಉಚಿತವಾಗಿ ಹೆಣ್ಮಕ್ಳೆಲ್ಲ ಪ್ರಯಾಣ ಮಾಡಂತ ಫ್ರೀ ಬಸ್ ಕೊಟ್ಟಿದ್ದೀವಿ. ಯುವಕರಿಗೆ ಉಯ್ಯನಿಧಿ ಕೊಟ್ಟಿದ್ದೀವಿ. 10 ಕೆಜಿ ಅಕ್ಕಿ ಕೊಟ್ಟಿದ್ದೀವಿ. ಇವತ್ತು ಕ್ಯಾಬಿನೆಟ್ ಅಲ್ಲಿ ಒಂದು ತೀರ್ಮಾನ ಮಾಡಿದ್ದೀವಿ. ಈ 10 ಕೆಜಿ ಅಕ್ಕಿ ಜಾಸ್ತಿ ಆಯ್ತು ಅಂತೇಳಿ ಕೆಲವರೆಲ್ಲ ಕಾಳ ಅಕ್ಕಿನ ಮಾರ್ಕೊಳಕ್ ಕೊಟ್ಬಿಟ್ಟಿದ್ರು ಹೋಟ್ಲುಗಳಿಗೆ. ಮೊನ್ನೆ ಯಾದಗಿರಿಯಲ್ಲಿ ನೋಡಿದ್ರೆ ನೂರಾರು ಮೂಟೆ ವ್ಯಾಪಾರ ಮಾಡಿಕೊಂಡು ಮಾರ್ತಾ ಇದ್ರು. ಅದನ್ನು ತಪ್ಪಿಸ್ಬೇಕು ಅಂತೇಳಿ KH ಮುನಿಯಪ್ಪನವರು ಇವತ್ತು ಕ್ಯಾಬಿನೆಟ್ ಅಲ್ಲಿ 5 ಕೆಜಿ ಅಕ್ಕಿ ಸಾಕು, 5 ಕೆಜಿಗೆ ಬೇಳೆ, ಎಣ್ಣೆ, ಸಕ್ಕರೆ, ಉಪ್ಪು ಇವೆಲ್ಲ 5 ಕೆಜಿ ಕೊಡಬೇಕು ಅಂತೇಳಿ ಇವತ್ತು ವಿಚಾರ ತಂದಿದ್ರು. ಸೊ ನಾವು ಎಲ್ಲರಿಗೂ ಕೂಡ ಇನ್ನು 5 ಕೆಜಿ ಅಕ್ಕಿ ಜೊತೆಗೆ ಈ 5 ಕೆಜಿ ಅಕ್ಕಿಯನ್ನು ಕೊಡಿ, ಇದನ್ನ ಎಲ್ಲ ಪದಾರ್ಥಗಳನ್ನ, ಎಣ್ಣೆ ಎಲ್ಲ ಕೂಡ ಕೊಡಬೇಕು ಅಂತೇಳಿ ಇವತ್ತು ತೀರ್ಮಾನವನ್ನ ನಾವು ಮಾಡಿದ್ದೇವೆ. ಇದನ್ನ ಗಣೇಶನ ಮುಂದೆ ನಾನು ಮಾತಾಡ್ತಾ ಇದ್ದೀನಿ. ಆದ್ರಿಂದ ನಾನು, ನಂಜೇಗೌಡರು ಅವ್ರ ಸರ್ಕಾರ ಇದೆ, ನಾವೆಲ್ಲ ಅಧಿಕಾರಕ್ಕಿದ್ದೇವೆ. ನಾನು ಇವತ್ತು ಯಾಕೆ ಬಂದಿದ್ದೀನಿ? ನಂಜೇಗೌಡರ ಕೈಯನ್ನ ಬಲಪಡಿಸಲಿಕ್ಕೆ, ನೀವೆಲ್ಲ ಅವರ ಜೊತೆಯಲ್ಲಿ ಇರಬೇಕು ಅಂತ ಹೇಳಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ಮೊನ್ನೆ ಕೋರ್ಟ್ ಅಲ್ಲಿ ಮರು ಎಣಿಕೆ ಮಾಡಬೇಕು ಅಂತ ಆರ್ಡರ್ ಮಾಡಬೇಕಾಗಿತ್ತು ಲೆಕ್ಕ. ಅವರೇನೋ ಒಂದು ಆದೇಶ ಮಾಡಿದ್ದಾರೆ. ನೀವು ಚಿಂತೆ ಮಾಡೋದು ಬೇಡ, ಯಾವ ಕಾರಣಕ್ಕೂ ಅವರ ಶಾಸಕ ಸ್ಥಾನ ರದ್ದಾಗ್ಲಿಕ್ಕೆ ಸಾಧ್ಯ ಇಲ್ಲ. ನ್ಯಾಯಾಲಯದಲ್ಲಿ ಮತ್ತೆ ಮರು ಎಣಿಕೆಗೆ ಅವಕಾಶ ಕೊಡ್ಬೋದು. ನನ್ನ ಸ್ನೇಹಿತ ಧ್ರುವನಾರಾಯಣ ಅಂತ ಒಬ್ಬ ಇದ್ದ, ಈಗಿಲ್ಲ, ಚಾಮರಾಜನಗರದ MP, ಒಂದೇ ಓಟಲ್ಲಿ MLA ಗೆದ್ದಿದ್ದು ಸತತವಾಗಿ. ಆಮೇಲೆ ಎಲೆಕ್ಷನ್ ನಾನೇ ಹಾಕಿಸ್ದೆ ಅವ್ರ ಕೈಲಿ, ಅವ್ರ ವಿರೋಧ ಪಾರ್ಟಿಯವರೆಲ್ಲ ಹಾಕಿದ್ದು. ರೀಕೌಂಟ್ ಮಾಡಿದ್ರು ಏನು ಮಾಡಕ್ ಆಗ್ಲಿಲ್ಲ. ಇಲ್ಲೂ ಕೂಡ ಆ ರೀತಿ ಏನು ಹೆಚ್ಚು ಕಮ್ಮಿ ಮಾಡಕ್ ಆಗುದಿಲ್ಲ. ಎಲ್ಲ ಬಟನಲ್ಲಿ ನಡೆದಿರ್ತದೆ, ಎಲ್ಲ ಪೋಸ್ಟಲ್ ಬ್ಯಾಲೆಟ್ ಲೆಕ್ಕ ಹಾಕಿರ್ತದೆ. ಯಾವ ಕಾರಣಕ್ಕೂ ಏನು ಆಗುದಿಲ್ಲ. ನಿಮ್ಮ ಬಲ ಇದ ಮೇಲೆ, ನಿಮ್ಮ ಆಶೀರ್ವಾದ ಇದ್ದ ಮೇಲೆ ಏನು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ವಿಶ್ವಾಸ ನನಗಿದೆ. ಆದ್ರೆ ಅವರು ಜನಸೇವೆಯನ್ನ ಮಾಡ್ತಾ ಇದ್ದಾರೆ.
ಸಮಸ್ಯೆಗಳಿರ್ತದೆ, ಭಿನ್ನಾಭಿಪ್ರಾಯಗಳಿರ್ತದೆ, ಅಧಿಕಾರ ಬಂದಾಗ ವೈರಿಗಳಾಗ್ತಾರೆ, ಅಸೂಯೆ ಬರ್ತದೆ. ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಿಮ್ಗೆ ಯಾರು ಸೇವೆ ಮಾಡ್ತಾರೆ, ನಿಮ್ಗೆ ಯಾರು ಋಣ ತೀರಿಸ್ತಾ ಇದ್ದಾರೆ, ಯಾವ ಸರ್ಕಾರ ಇಂಥ ಭಾಗ್ಯಗಳನ್ನು ಕೊಟ್ಟಿದೆ, ಇದನ್ನ ನಿಮ್ ತಲೆಯಲ್ಲಿ ಇಟ್ಕೋಬೇಕು. ಈಗ ನಾವು ಎತ್ತಿನೊಳೆ ಯೋಜನೆ ನಿಮ್ಮವರೆಗೂ ನೀರು ತರಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಕೆಲಸ ನಡೀತಾ ಇದೆ. ದಳದವರು ಆಗೋದಿಲ್ಲ ಅಂತ ಹೇಳಿದ್ರು, ಬಿಜೆಪಿಯವರು ಆಗೋದಿಲ್ಲ ಅಂತ ಹೇಳಿದ್ರು. ನೀರನ್ನ ಈಚೆ ತಂದಿದ್ದೀವಿ. ಈಗಾಗಲೇ ಪೈಪ್ ಕೆಲಸಗಳು ನಡೀತಾ ಇದೆ. ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರದವ್ರಿಗೆ ಮಾತ್ರ ನೀರಿನ ಬೆಲೆ ಗೊತ್ತಿದೆ. ಇವತ್ತು ಕೋಲಾರ್ಗೆ ಬೆಂಗಳೂರಿನ ಕೊಳಚೆ ನೀರನ್ನ ಟ್ರೀಟ್ ಮಾಡಿ ಕೊಡ್ತಾ ಇದ್ದಾಗ ಇವತ್ತು ಎಲ್ಲ ಅಂತರ್ಜಲ ಇವತ್ತು ಹೆಚ್ಚಿದೆ. ಬೇಕಾದಷ್ಟು ಟೀಕೆ ಮಾಡ್ಬೋದು, ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ. ಇದನ್ನ ಗಮನದಲ್ಲಿ ಇಟ್ಕೊಳ್ಬೇಕು.